ಹದಿನೆಂಟು ದಿನ ತೆಗೆದುಕೊಂಡು ಎಲ್ಲ ವಿವಿಧ ರಾಷ್ಟ್ರಗಳಿಗೆ ಹೋಗಿ ಅಲ್ಲಿನ ಸಂವಿಧಾನವನ್ನ, ಅಲ್ಲಿ ಯಾವ ರೀತಿ ಜ- ಜನಗಳಿಗೆ ಅಲ್ಲಿ ಹಕ್ಕು- ಹಕ್ಕುಗಳನ್ನ ಕೊಟ್ಟವ್ರೆ, ಯಾವ ರೀತಿ ಜನ ಅಲ್ಲಿ ವಾಸ ಮಾಡ್ತಾರೆ ಅಂತ ತಿಳ್ಕೊಂಡು ನಮಗೆ ಒಳ್ಳೆ ಸಂವಿಧಾನವನ್ನ ಈ ಬೃಹತ್ ರಾಷ್ಟ್ರಕ್ಕೆ, ನಮ್ದು ಜಾತ್ಯತೀತ ರಾಷ್ಟ್ರ, ನಮ್ದು ಏಕೈಕ ಹಿಂದೂ ರಾಷ್ಟ್ರ ಅಲ್ಲ, ಏಕೈಕ ಮುಸ್ಲಿಂ ರಾಷ್ಟ್ರ ಅಲ್ಲ, ಯಾವ ಜೈನ ಬೌದ್ಧ ಯಾವ ರಾಷ್ಟ್ರವಲ್ಲ ನಮ್ದು. ಎಲ್ಲಾ ಜನಾಂಗದವರು, ವಿವಿಧ ಭಾಷೆಗಳನ್ನ ಮಾತನಾಡ್ತ ಮಾತಾಡೋರು, ವಿವಿಧ ಧರ್ಮ ಇರ್ತಕ್ಕಂಥ ನಮ್ಮ ರಾಷ್ಟ್ರಕ್ಕೆ ಎಲ್ಲರೂ ಅನ್ವಯ ಆಗ್ತಕ್ಕಂಥ ಒಂದು ಸಂವಿಧಾನ ಕೊಟ್ಟರೆ ಪುಣ್ಯಾತ್ಮರು ಅವರು. ಆ ದಿನ ಬರ್ದದ್ರಿಂದ ಎಲ್ಲ ಸಮುದಾಯದವರು ಇವತ್ತು ಭಾರತದಲ್ಲಿ, ಭರತಖಂಡದಲ್ಲಿ ಆರಾಮಾಗಿ ನಾವು ಜೀವನ ಮಾಡ್ತಾ ಇದ್ದೇವೆ. ಅದರಲ್ಲೂ ಹಿಂದೆ ಹೆಣ್ಣು ಮಕ್ಕಳಿಗೆ ಯಾವುದೋ ಅಧಿಕಾರ ಇಲ್ಲ. ಹೆಣ್ಣು ಮಕ್ಕಳು ತಲೆ ಮೇಲೆ ಸೆರಗಾಕೊಂಡು ಮನೆ ಬಿಟ್ಟು ಬರೋ ಹಾಗಿಲ್ಲ, ಬೇರೆ ಗಂಡಸು ಮುಖ ನೋಡೋ ಹಾಗಿಲ್ಲ ಅಂತ ಕಾನೂನು ಕಾನೂನಿತ್ತು ಮನುಸ್ಮೃತಿ ಕಾಲದಲ್ಲಿ. ಅದೆಲ್ಲವನ್ನ ಮಹಿಳೆಗೆ ಮುಖ್ಯವಾಹಿನಿಗೆ ಬರಲಿಕ್ಕೆ ಅವರು ಕಾನೂನು ಮಂತ್ರಿ ಆಗಿದ್ದಾಗ ಮಹಿಳೆಯರಿಗೆ ಮಹಿಳೆಯರಿಗೋಸ್ಕರ ಕಾನೂನು ಮಾಡಿದಾಗ ಆ ಮಸೂದೆ ಒ- ಒ- ಒಪ್ಲಿಲ್ಲ.